ಅಪ್ಪ ಮಾರ, ಏನ್ ಮಾಡುದು ಬಿಡ್ರಿ, ನನಗೂ ವಯಸ್ಸಾಗ್ತಾ ಬಂತ. ನಮ್ಮಪ್ಪ ಇಂದ ಮದ್ವೆ ಮಾಡ್ತಾನ, ನಾಳೆ ಮದ್ವೆ ಮಾಡ್ತಾನಂತ ದಿವ್ಸ ದಿವ್ಸ ನೋಡೇ ನೋಡಾಕತ್ತೀನಿ. ನಮ್ಮಪ್ಪ ನಾನು ಮದ್ವೆ ಮಾಡಂಗ್ ಕಾಣೋದಿಲ್ಲ. ಅದಕ್ಕ ನಿಮ್ಮಲ್ಲೇ ಯಾರೋ ಚಲೋ ಹುಡುಗನ್ ನೋಡಿ ಮದ್ವೆಯಾಗಿ ಓಡೋಗ್ಬೇಕಂತ ನಿರ್ಧಾರ ಮಾಡ್ಕೊಂಡ್ ಬಂದ್ಬಿಟ್ಟಿನಿ. ಏನಂತೀರಿ? ಯಾರ್ ತಯಾರದಿರಿ? ಬೇಡಪ್ಪ ಯಪ್ಪ, ನಿನ್ ಮೇಲೆ ನಂಬಿಕೆ ಇಲ್ಲ ನನಗ. ಆಹಾ. ಏ ಯಪ್ಪ, ಬಾರೋ.
ಯಾಕೋ ನಿನ್ನವನ್ ಹಿಂಗ ಒದರಾಕತ್ತಿಲ್ಲ, ಏನು ಹಾಡ ಹಾಡ್ಕೋತ ನಿಂತಿಲ್ಲ, ಏನಿದ?
ಏ ನಿನ್ನವನ, ನೀ ಏನನ್ ಮದ್ವೆ ಮಾಡಂಗ್ ಕಾಣ್ತೀಯೋ ಏನ ಯಾರ ಕರ್ಕೊಂಡ್ ಓಡೋಗ್ಲ್ಯೋ?
ಹಾ.
ಊರ್ ಮೀನ್ರಿ.
ಹ್ಞೂ, ನೀ ಯಾರು ಮಿನ್ರಿ ಕುಳ್ ಮಿನ್ರಿ?
ನೀನೇ ನಾಡು ಮಿಂಡ್ರಿ.
ಹಾ, ಮದ್ವಿ ಮಾಡ್ಬೇಕಾ ನಿನ್ಗ? ನೀ ಏನು ಈಗ ಸಣ್ಣ ಕೂಸಿದೀವ?
ಸಣ್ಣ ಕೂಸು?
ಹಾ.
ನನಗೊಂದು ಮದ್ವೆ ಮಾಡಿ ನೋಡ, ಓಡ್ಸಿ ತುಂಬದ್ರಾಗ ಅವಳಿ ಜವಳಿ ಕೊಡ್ತೀನಿ, ಆಟ ಆಡ್ಸ್ಕೊಂಡ್ ಕುಂದ್ರಕತಿ.
ಹಾ. ಒಟ್ಟು ಮದ್ವಿ ಮಾಡ್ಬೇಕಲ್ಲ ನಿನಗ? ನಿನಗೊಬ್ಬಕಿನ ಸಣ್ಣ ಅವನ ತಂದ ಮದ್ವಿ ಮಾಡವನ.
ಏ ಬಾಯ ಮಣಕಾಯಿ ತುರ್ಕಿದ್ನಂದ್ರ ನೋಡು. ಏನು ಮಗಳು ಮದ್ವೆ ಮಾಡೋದ್ಬಿಟ್ಟು ನೀ ಮುದುಕಾಗಿ ಮುದುಕಾಗಿ ನೀ ಮದ್ವೆ ಹಾಕಿನಂತೀಯಲ್ಲ, ನಾಚಿಕೆ ಬರೋದಿಲ್ಲ ನಿನಗ?
ಏ ನಿನ್ನವನ ಮದುವೆ ಆಗಿ ನಿಮ್ ಗಂಡನ ಮನೆಗೆ ಹೋದ್ರ ನಾ ಏನ್ ಕತ್ತಿ ಗತಿ ಕಾಗದ ತಿಂದ ಬದಲ್ಕ ನಿನ್ನವನ ಮದುವೆ ಮಾಡ್ಬೇಕಲ್ಲ.
ಮತ್ತ
ಮಾನ್ಯ ಏನೋ ಕನಸಿನಾಗ ಬಡಬಡ್ಸಲತ್ತಿದ್ಲ ಗೌರಿ ಹರಿ ಬಾಬು ಅಂತೇಳಿ, ಏನದು?
ಅದ ನನ್ ಹಿಂದ ಇಬ್ರು ಹುಡುಗರು ಗಂಟು ಬಿದ್ದಾರ.
ಹಾ. ಹ್ಮ್. ಯಾರವರು?
ಒಬ್ಬ ಗೌರೀಶ ಅಂತಂದು ಗೌಡ್ರ ಮನೆ ಕೆಲಸ ಮಾಡ್ತಾನ, ಇನ್ನೊಬ್ಬ ಹರಿಬಾಬು ಅಂತಂದು ಗೌಡ್ರ ಅಳಿಯ.
ಹಾ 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 ಹಾ.
ಆದ್ರ ಇವ್ರಿಬ್ರಿಗೂ ನನ್ ಮೇಲೆ ಯಾರ್ ಪ್ರೀತಿ ಜಾಸ್ತಿ ಇದೆ ಅಂತ ಗೊತ್ತಿಲ್ಲ. ಅದಕ್ಕ ಅವ್ರ ಪರೀಕ್ಷೆ ಮಾಡ್ಬೇಕ.
ಹೊಟ್ಟೆ ಗೊತ್ತ ಅಟ್ಟನ ಕಿವ್ಯಾಗ ಒಂದು ಮಾತು ಹೇಳ್ತಾನ, ಅಟ್ ಮಾಡಿಬಿಡುವ, ನಿನ್ ಕೆಲಸ ಸಕ್ಸಸ್.
ಊರ್ ಮೀನ್ರಿ.
ಹಾ, ನೀ ಕುಳ್ಳು ಬಿಡ್ರಿ, ಅಟ್ ಮಾಡಿಬಿಡು, ನಿನ್ ಕೆಲಸ ಸಕ್ಸಸ್ ಯಾವ.
ಇಷ್ಟ ಆಗೋದಿಲ್ಲ.
ಹಾ, ಅಟ್ ಮಾಡಿಬಿಡ. ನಾ ಪಟ್ನ ಒಟ್ಟ ಹೊಟ್ಟೆ ಸದತಿ, ಬರೀ ಉಪ್ಪಿಟ್ಟು ತಿನ್ ಸಾಕಾಗೈತಿ, ಒಟ್ಟು ಎಗ್ ರೈಸ್ ಅದು ಮಾಡಾಕತ್ತಿ ಬಾರವ.
ನಾನೇನ್ ಎಗ್ರೆಸ್ ಹೋಗ್ ಅದ ಉಪ್ಪಿಟ್ಟು ತಿನ್ನೋ, ಇನ್ನ ಉಳ್ದತ್ ನೋಡು.
ಹ್ಮ್.
ಇತ್ತಂದ್ರ ತಿಂಡಿತ್ತಂದ್ರ ಅರ್ಬಿ ಕಳೆದು ಬಾ.
ಹಾ, ಏನ್ ಮಾಡತ್ತಿ? ಹಾ, ನಾ ಬರ್ಲೇ ನಾ? ಹಾ, ಬರ್ತಾನ ಬರ್ತಾನ. ಹಾ.
ಏನಪ್ಪ ನೀ ಹೋಗು, ಇವತ್ ನೀ ಹೇಳಿದ ಕೆಲಸ ಇವತ್ತ ಮಾಡ್ತೀನಿ.
ಹಾ. ಗೌಡ್ರ ಏನ್ ಹೇಳ್ಯಾರ ನಿನಗ?
ಏನ್ ಹೇಳ್ಯಾರ?
ಕಾಯಿಪಲ್ಲೆ ಹರ್ಕೊಂಬ ಹೇಳ್ಯಾರಲ್ಲ?
ಹಾ, ಹರ್ಕೊಂಡ್ ಬಂದೇನಲ್ಲ.
ಹ್ಞೂ, ಹರ್ಕೊಂಬ ಸಟ್ನ.
ಓಲಿ ಬಾಯ್.
ಟಾಟಾ ಬಾಯ್.
ಓ, ಇವಳು ಇಲ್ಲದವಳೆ. ಮಾತಿಲ್ಲ, ಕತೆ ಇಲ್ಲ,
ಇನ್ನೇನಿದೆ,
ಏ ಕೈ ಕಾಲು ನಿಲ್ಲಲ್ಲ,
ಏನಾಗಿದೆ?
ಏ ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ.
ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. ಹೇಳದೆ ಕೇಳದೆ ನೀ ನನ್ನೆದೆ ಸೇರಿದೆ, ಎಲ್ಲಿಯೂ ಹೋಗದೆ ನೀನೆಲ್ಲೇ ಬೇರೂರಿದೆ. ನನಗೂ ನಿನಗೂ ಗುಟ್ಟಾಗೆ ನಂಟಾಗಿದೆ, ಅರೆತೋ ಮರೆತೋ ಈ ಪ್ರೀತಿ ಉಂಟಾಗಿದೆ. ನಾ ಯಾರು ನಿಂಗೆ, ನೀ ಯಾರು ನಂಗೆ, ನನಗಾಗಿ ದರೆಗೀಗ ನೀ ಬಂದೆಯ. Gauri is in love, Gaurya is in love, Gauri is in love, Gaurya is in love. ಮಾತಿಲ್ಲ ಕತೆ ಇಲ್ಲ. ಚೀಕಳ್ಳಿ ಬಾವಳ್ಳಿ ಯಾಕೆ ಒಬ್ರ ಹಾಡ್ಕೋತಿದ್ದು ಬಿಟ್ರಿ? ಯಾಕ ಗೌಡ್ರ ಏನು ಹೇಳಿದ್ರಿ ನನಗ?
ಏನ್ ಹೇಳಿದ್ರ?
ಹರ್ಕೊಂಬ ಅಂತ ಹೇಳಿ ಹರ್ಕೊಂಬಂದೇನ?
ಏನದ?
ಕಾಯಿಪಲ್ಯಗಳ.
ಹರ್ಕೊಂಡ್ ಬಂದಿನಲ್ಲ.
ಎಷ್ಟು ಬುಟ್ಟಿಗೆ ಅವಿ?
15 ಬುಟ್ಟಿ ಆಗ್ಯಾವು.
ಹ್ಞೂ, ನೋವು ಮೊದಲು 20 25ರ ಮೇಲೆ ಹೊಕ್ಕಿದ್ದು, ಈ ಒಮ್ಮಿಂದೊಮ್ಮೆ ಕಡಿಮೆ ಆಗೈತೆ ಅಂದ್ಮೇಲೆ ಏನೋ ಆಗೈತೆ ಗದ್ಲ. ಹ್ಞೂ, ಹೋಗ್ಲಿ ಬಿಡು. 5 ಬುಟ್ಟಿ ಗೌಡ್ರ ಮನೆಗೆ ಕಳಿಸು, 10 ಬುಟ್ಟಿ ನನ್ನ ಮನೆಗೆ ಕಳಿಸು.
ಏಯ್, ಹಂಗೆಲ್ಲ ಮಾಡಬಾರ್ದು, ಪಾಪ ಆಗತ್ತ.
ನಾವು ಚೈನಿ ಮಾಡೋದು. ಯಾಕ? ಹ್ಞೂ, ಮತ್ತು ಅದ್ರ ಸಂಬಂಧ ಗುದ್ದಾಡೋದು ನಾವು.
ಏ, ಯಾವ ಪಾಪ ಅನ್ಕೊಂಡಿ?
ಅದೇ ಇದ ಓಳು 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 ಪಾಪು.
ಅಲ್ಲ ಅಲ್ಲ, ಪಾಪ ಪುಣ್ಯ ದೇವ್ರು ತಿಂಡ್ರು.
ಅಯ್ಯೋ, ಯಾ ಕಾಲದಾಗದೇವಿ ನೀನು?
ಆ?
ಆಗಿನ ಕಾಲದಾಗಿತ್ತು, ಪಾಪ ಮಾಡಿದಾರ ಇಲ್ಲಿ ಹೋಕ್ಕಾರ, ಪುಣ್ಯ ಮಾಡ್ರ ಇಲ್ಲಿ ಹೋಕ್ಕಾರ ಅಂತ ಹೇಳ್ತಿದ್ರು. ಈಗ ಹಂಗಿಲ್ಲವಿ, ಪಾಪ ಮಾಡಿದ್ರ ಮೇಲೆ ಆರಾಮ್ ಅಡ್ಡಾಡಕತ್ತಾರ, ನಾವು ಪುಣ್ಯ ಮಾಡಿದ್ರ ನಡ್ಬರಕ್ ಹೊಯ್ಕೋತ ಅಡ್ಡಾಡಕತ್ತ. ಅದಕ್ಕೆ ಅದೆಲ್ಲ ರೊಕ್ಕ ಸಿಕ್ತಂದ್ರೆ ನಾನು ಹಿಂಗೆ ಪಿಕ್ಚರ್ ತೋರಿಸ್ತೀನಿ, ಪಿಕ್ಚರ್ಸ್.
ಪಿಕ್ಚರ್ ಯಾವ್ದು?
ತೆಲಗವಿ, ತೆಲಗ.
ತೆಲುಗು ಯಾವ ಪಿಕ್ಚರ್?
ಕಬ್ಬಿನ ಪಡದ ಬಂಗಳ್.
ಆ, ಇದೆಂತ ಪಿಕ್ಚರ್?
ಏ, ರಜನಿಕಾಂತ್ ಅಣ್ಣ ಮಾಡಿದ ಅದ್ರಾಗ ಭಾರಿ ಐತವಿ. ನಾನು ಅದನ್ನ 4 ಸಲ ಮುಂದೆ ಕೂತು ನೋಡಿನವಿ.
ಹೌದಾ?
ಅದ್ರ ರಜನಿಕಾಂತ್ ಬಂದು ಅವ್ರು ಆ ಕಡೆ ಈ ಕಡೆ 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 ಏನೇನ ಮಾತಾಡ್ತಾರೆ, ನಂಗೆ ಏನೂ ಕೇಳಿಲ್ಲ. ಆದ್ರೆ ಇವ್ರು ಬರ್ತಾರ, ಬಂದು ಕುಳಿ, ಏ ಎಪ್ಪು ಡಾನಿకి ಅప్పుడు వచ్చడానికి అప్పుడు డానికి అప్పుడు పోవడానికి ಇದನ್ನ ಬಸವಲ ಡಾ ಕಬಾಲಿ ಡಾ.
ಏಯ್, ನಿನ್ನವನು ನಿನ್ ಬಪ್ಪರ ಬಡಿಲಿ ನಿನ್ ತಗೊಂಡ ಊರ್ ಹೊರಗೆ ಇಟ್ಟು ಬರ್.
ಹಾ, ಯಾರ ಇರ್ಲಿ, ನಾಳೆ ಪ್ರಾಕ್ಟೀಸ್ ಏನಾರ ಬರ್ತಾವು.
ಅದು ಕಬ್ಬಿನ ಪಡ್ದಾಗ ಬಾ ಅಲ್ಲ, ಕಬಾಲಿಡ.
ಓ, ಕಬಾಲಿ ಅನ್ನೋದು ನನಗೆ ಓದಾಕ ಬರ್ತಾನವಿ. ಬ್ಯಾ ಬಿಡು, ಕನ್ನಡಕ್ಕೆ ಹೋಗಂಬಾ.
ಕನ್ನಡ ಯಾವ ಪಿಕ್ಚರ್?
ನಮ್ಮ ಅಣ್ಣಂದು D boss, rubber plate, rubber plate
ಹಾ, ಆ, ಎಂತದ?
ನೋಡಿಲ್ಲ? ಏ ಅವಿ, ಪಿಕ್ಚರ್ ದಿವಸ ರಿಲೀಸ್ ಆಗಿತ್ತಲ್ಲ, ಹೋಗಿ ಮುಂದೆ ಕೂತ್ ನೋಡಿ ಬಂದನ.
ಏನು?
ಏ, ಅದ ಕಬ್ಬಿನ ಪಡ್ದಪ್ಪ, ಅದ್ರಾಗ ಗುರ್ತಿಲ್ಲ ನಿನಗ? ಅದ್ರಾಗ ಏನದು ಗುರ್ತಾನ ಬರ್ತಾರ, ಏ ನೀ ಯಾರು ಅಂತ ಒಬ್ಬ ಕೇಳ್ತಾನ, ಬರ್ತಾರ ನೋಡು ಅಣ್ಣವರು. ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರನಾದ ದಶಕಂಠ ರಾವಣ, ಎಲ್ಲ ಬ್ರಹ್ಮಾಂಡ ತಂಡೋಪತಂಡಗಳಲ್ಲಿ ಚಂಡಾಡಲು ಬಂದ ದಂಡು ದಾಳಿಗಳ ಮುಂಡ ನಾಯಕನಾದ ಗಂಡದಯ ಗಂಡರ ಗಂಡನಾದ ಪ್ರಚಂಡ ರಾವಣ ನಾನು ಅದ್ರಾಗ ಅದೈತಿ.
ಏ ನಿನ್ನವನ.
ಮತ್ತ್ಯಾವ ಬಂದ?
ರಾಬರ್ಟ್ ಅದು.
ರಾಬರ್ಟ್ ಅನ್ನೋದು?
ಹಾ.
ನನಗೇನು ಗುರ್ತವಿ, ಓದಾಕ ಬರ್ತಾನ ನನಗೆ. ಬ್ಯಾ ಬಿಡವಿ, ತಮಿಳರ್ ಹೋಗ್ಬಾ, ತಮಿಳು.
ತಮಿಳ ಯಾವುದು?
ತಮಿಳ್ ನೋಡ್ಬೇಕವಿ, ಅದು ಈ ಜಿಲೇಬಿ ಇಟ್ಟಂಗಿರುತ್ತೆ ಅಕ್ಷರಗಳು.
ಹ್ಮ್.
ಅದು ನೋಡ್ಬೇಕು. ಅದ್ರಾಗ SP ಅವ್ರು ಏನು ಮೆಲೋಡಿಯಾಗಿ ಹೇಳ್ಯಾರ ಅಂತೀನಿ ನಾನು. ಹೊಸಾರಿ ಕಡೆ ಇಬ್ಬರಿಗೆ ಒಂದು ಹಾಡು ತೋರಿಸ್ ನೋಡು ಹೆಂಗಿರ್ತದು. ಎಂಡಿಲ್ ಪಿಂಡಿಲ್ ಕಾದಲಂಡ್ರಿ ಆಡುವಾಡಲ್ ಪೂಡುಮೋ, ಎಂಡಿಲ್ ಪಿಂಡಿಲ್ ಕಾದಲಂಡ್ರಿ ಏಳು ಸ್ವರ ನಾಂ ಪಾಡುಮೋ, ಎಂಡಿಲ್ ಪಿಂಡಿಲ್ ಕಿಂಡ್ರಿಲ್ ಎಂಡೆ ಪಿಂಡ್ರಿಲ್. ಇದ ಪಿಂಡ್ರಿಲ್ ಪಿಂಡ್ರಿಲ್.
ಯಾವ ಪಿಕ್ಚರ್ ಇದು?
ಅದು SP ಅವ್ರದ್ದು, ಅದು ಬೊಮ್ಮರಿಲ್ಲು.
ಆ?
ಬೊಮ್ಮರಿಲ್ಲು.
ಗೊತ್ತಿಲ್ ಬಿಡು.
ಬಿಡು, ಹೊಯ್ಕೋತ ಹೋಗ್ತಾಕದ್ ಬಿಟ್ಬಿಡು. ಬೇಡ, ಇಂಗ್ಲೀಷರ ಹೋಗ್ಬಾ.
ಇಂಗ್ಲೀಷ್?
ಏ ಒಯ್, ಜಗತ್ತಿನಾಗ ಯಾವ್ದೋ ಪಿಕ್ಚರ್ ನೋಡ್ಲಿಕ್ಕೆ ಇಂಗ್ಲೀಷ್ ಪಿಕ್ಚರ್ ನೋಡ್ಬೇಕವಿ.
ನಿನಗೆ ಇಂಗ್ಲೀಷ್ ಅರ್ಥ ಆಗತ್ತಾ?
1.5 ತಾಸು ಪಿಕ್ಚರ್ ತೋರಿಸ್ಬಿಡ್ತಾರ, 45 ನಿಮಿಷ ರೊಕ್ಕ ಮುಟ್ಟಿ ಹೋಗ್ಬಿಡುತ್ತದು. ಏನವಿ ಟೈಟಾನಿಕ್, ಜುರಾಸಿಕ್ ಪಾರ್ಕ್ ಅನ್ಕೊಂಡು ಎಂತೆಂಥ ಪಿಕ್ಚರ್ ಅವು. ಅದ್ರಾಗ ಏನು ದೊಡ್ಡತಿ ತಿಳಿಬೇಕಂತ ಎಲ್ಲ ಟಿಕೆಟ್ ತೆಗಿಸ್ತಾರ, ನಾವು ಹೋಗಿ ಕುಂಡ್ರದು ಅವ್ರ ಮಗ್ಲ.
ತಿಳಿತತೆ ನಿನಗೆ ಇಂಗ್ಲೀಷ್?
ಅದೇ ಅವ್ರು ಹಂಗೆ ಯಾ ಅಂತಾರ, ನಾವು ಹಾ ಅಂತಂದು ಬಂದ್ಬಿಡ್ದಟ್ಟ. ಅವ್ರು ಎದ್ದು ಹೊಂಟಿರ್ತಾರ, ಅವ್ರ ಹಿಂದೆ ಹೊಂಟ್ಬಿಡ್ದಂಗೆ ನಾವು ಇಂಗ್ಲೀಷ್ ಪಿಕ್ಚರ್ ನೋಡ್ಕೊಂಡು ಬಂದು ನೋಡಪ್ಪ ಅಂತ. ಅದಕ್ಕೆ ಹೋಗೋಣ?
ಹೋಗೋಣ ಬಾ.
ಬ್ಯಾ ಬಿಡ ಹಂಗಾರ, ನಿಂಗೆ ಯಾವುದೂ ಇಷ್ಟ ಇಲ್ಲ ಅಂತ ಕಾಣತ್ತ. ಹೌದವಿ, ನಾನು ನಿಂಗೊಂದು ಮಾತು ಕೇಳ್ಬೇಕಂತ ಮಾಡೀನಿ.
ಏನ?
ನೀ ಏನು ನನ್ನ ಮದುವೆ ಆಗ್ಬೇಕಂತ ಮಾಡಿ ಏನು ಬರೀ ಹಿಂಗೆ ಅರಿವಿ ಬಿಡ್ಕೋತ ಊರು ತುಂಬ ಅಡ್ಡಾಡ್ಬೇಕಂತ ಮಾಡಿ? ನಮ್ಮೂರ ರೊಕ್ಕನ ಖರ್ಚು ಮಾಡಕೈತೆ ಹಗಲೆಲ್ಲ ನೀನು.
ಹಂಗಂತೇನಿಲ್ಲ, ನಿಮ್ಮಿಬ್ರೊಳಗೆ ಯಾರು ನನ್ನ ಮೇಲೆ ಜಾಸ್ತಿ ಪ್ರೀತಿ ಐತೆ ಅಂತ ಚೆಕ್ ಮಾಡತ್ತಿದ್ದೆ.
ಹಾಂ.
ಅದಕ್ಕೆ ನಾನು ನಿನ್ನ ಇಲ್ಲಿ ಬಾ ಅಂತ ಕರೆದಿದ್ದೆ.
ಯಾವಾಗ ಬರ್ಬೇಕು ನಾನು?
ನೀನು ಒಂದು ಕೆಲಸ ಮಾಡು.
ಹಾಂ.
ಇವತ್ತು ರಾತ್ರಿ ಮಟ ಮಟ ಮಧ್ಯಾಹ್ನ ರಾತ್ರಿ 12 ಗಂಟೆಗೆ ಮಶಾಣಕ್ ಬಾ.
ನನಗೆ ಒಂದು ಹೇಳು, ಮಠ ಮಠ ಮಧ್ಯಾಹ್ನ ರಾತ್ರಿ ಬರ್ಬೇಕು ಏನು ರಾತ್ರಿ ಮಠ ಮಠ ಮಧ್ಯಾಹ್ನ ಬರ್ಬೇಕು? ಇಷ್ಟು ಹೆಣ್ಮಕ್ಳು ಭಾಳ ಕನ್ಫ್ಯೂಸ್ ಮಾಡ್ತಾರ. ಆಧಾರ್ ಕಾರ್ಡ್ ಅದಕ್ಕೆ ನಿಮ್ಗೆ ಕೊಟ್ರ ಅವರು, ನಮ್ಗೆ ಯಾಕಿಲ್ಲ ಹೇಳು, ನೀವು ಇಟ್ಟು ಮಬ್ರು ಇರ್ತೀರ ಅಂತ. ರಾತ್ರಿ ಮಠ ಮಠ ಮಧ್ಯಾಹ್ನದಾಗ ಅಂತ.
ರಾತ್ರಿ 12ಕ್ಕ ಮಶಾಣಕ್ ಬಾ.
ಸ್ಮಶಾನಕ್ಕ?
ಹಾ.
ನಾವಲ್ವಾ?
ಯಾಕ?
ಒಲ್ಲೆ. ಅಕ್ಕ, ತಂಗಿ, ಮುಂದಿನ ಸಲ ಅಂತಿದ್ರೆ ಮತ್ತೆ ನಾವೇ ಮದುವೆ ಆಗೋಣಂತ ಈಗ ಬಿಟ್ಬಿಡ್ಯಾವ ನಾನು.
ಏ.
ನೀ ಏನ ನೀನು ರಾತ್ರಿ 12 ಗಂಟೆ ಮೇಲೆ ಸುಡುಗಾಡಕ್ಕೆ ಬಂದ್ರೆ ದೆವ್ವ ಬಿಟ್ಟಾವ ನನ್ನ.
ಏನ್ ಮಾಡ್ತಾವು?
ವಾಪಾರ್ ಸರಿಂದ್ರಿ ಸರಿಯಪ್ಪ ಮಾಡ್ತಾವ.
ರೇಪ್ ಮಾಡ್ತಾವು?
ಹ್ಞೂ, ಬಿಡ್ತಾವನ. ತೆಗನೆ ಹೋಗಿರ್ತಾರ, ಒಳಗಿನ ಕಾವು ಒಂದ, ಹೊರಗಿನ ಕಾವು ಒಂದ, ಎರಡು ಕಾವು ಸೇರಿಬಿಡುತ್ತೆ. ಯಾವ ಸಿಗ್ತಾರ ಗಿಂಡಿ ಕೆನಲ್ ವಾಟೆ ಹಂಗೆ ಸಾಡದಳ ಚಮಚಗಳು.
ಹೋಲಿ ಬಿಡು ಮಾರಾಯ, ನಮ್ಮ ಮನೆಗೆ ಬಾ.
ಅಪ್ಪ, ನಿಮ್ಮಪ್ಪ ಇರ್ತಾನಲ್ಲ ಅಲ್ಲಿ.
ನಮ್ಮಪ್ಪ ನಾಳೆ ಬೆಂಗಳೂರು ಹೊಂಟಾನ.
ಹ್ಞೂ ಯಪ್ಪ, ನಾ ಮದುವೆ ನಿಶ್ಚಿತಾರ್ಥ ಮಾತಾಡ್ಕೊಂಡು ಬೇಡ, ಮೊದಲು ಫಸ್ಟ್ ನೈಟ್ ಮುಗಿಸ್ಕೊಂಡು ಆಮೇಲೆ ಮದುವಿನ ಸರ ಬೇಡ.
ಹೇಳ ಹುಡುಗಿ, ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನ ಅಂಗಾರ ಮುಟ್ಟುತನ, ನಾನಿನ ಬಿಡದಿಲ್ಲ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹಣಪ್ಪನಂಗಾರ ಮಟ್ಟತನ ನಾನಿನ ಬಿಡಲಿಲ್ಲ. ಕಾಲದ ತುಂಬ ಹೋಗಡಿ ಅನತಿ ನಾನು ನಿನ್ನ ಗಂಡಂತೆ. ಮದುವೆಗೆ ಹೊರಟದಿ ಮಂಗಳರ ದಿವಸ ಕರಿಯಕ್ಕೆ ಏನಂತ? ಹೌದರ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನ ಬೆಡನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹಣಪ್ಪನಂಗಾರ ಮಟ್ಟತನ ನಾನಿನ ಬಿಡಲಿಲ್ಲ. ಹುಡುಗಿನ ಮಲಗಿ ಗೋಕಕ ಪರಸ ತಿರುಗಿದ್ದು ನೆನಪಿಲ್ಲ. ಗೋಕಕ ಕರೆದ ಬೆಳಗಮ ತೋಗ ತಿಂದಿದ್ದು ನೆನಪಿಲ್ಲ. ಕೊನೆಯ ಪಾಸ್ಪೋರ್ಟ್ ಜ್ಯೂಸ್ ರಸನ ಕುಡಿಸಿದು ನೆನಪಿಲ್ಲ. ಹುಕ್ಕೇರಿ ಬರಬಲ ಪಾನಿಪುರಿ ಬೆಳಪ ತಿಂದದು ನೆನಪಿಲ್ಲ. ಎಣಿಸಿದೆಲ್ಲ ಅನಸೇನೆಲ್ಲ ಗೊತ್ತಬಡ ನನ್ನ ಗೆಳತಿ. ನೀ ಬಿಟ್ಟ ಹೋಗದ ಏನು ಗೊತ್ತಬಡ ಗಳಗಳ ಅಳತೀರ. ರಾತ್ರಿ ನಿನ್ನ ತಿಂಗಳಂತು ಹತ್ತಿ ಬರತೇನ ನೀತಿ. ಏನ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಅಪ್ಪರ ಹಬ್ಬ ಮೊಟ್ಟತ ನಾನಿನ ಬಿಡಲಿಲ್ಲ. ಲಾಲ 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 ಲಾಲ.